ವಿಶ್ವಜ್ಞಾನಿ ಖ್ಯಾತ ಅಂತಾರಾಷ್ಟ್ರೀಯ ಸಾಹಿತಿ ಡಾಕ್ಟರ್ ಎಸ್ಎಲ್ ಭೈರಪ್ಪ ಅವರಿಗೆ ಫೆಬ್ರವರಿ 23ರಂದು ಚನ್ನರಾಯಪಟ್ಟಣ ತಾಲೂಕು ಸಂತೆಶಿವರ ಗ್ರಾಮದಲ್ಲಿ ಭಗೀರಥ ಸ್ವರೂಪಿ ನಾಗರಿಕ ಸನ್ಮಾನ ಏರ್ಪಡಿಸಿದ್ದು, ಇದರ ಲಾಂಛನವನ್ನು ಬಿಡುಗಡೆ ಮಾಡಲಾಯಿತು.
ಅಂತ ಭೈರಪ್ಪನವ್ರಿಗೆ ಸಾಹಿತ್ಯದ ಒಂದು ಅಭಿಮಾನಿಗಳಿಗೆ ಗೊತ್ತಾಗ್ತದೆ ಇದು. ಹಾಗಾಗಿ ಅವರಿಗೆ ಒಂದು ಕಿರೀಟಪ್ರಾಯವಾದಂಥ ಸರಸ್ವತಿ ಮೇಲಿದ್ದಾಳೆ. ಭೈರಪ್ಪನವರು ಭಗೀರಥ ಸ್ವರೂಪಿ ಅಂತ ಹೇಳಿ ಚಿತ್ರಿಸಿದ್ದೀವಿ. ನಮ್ಮೂರು ಕೆರೆಗೆ, ನಮ್ಮೂರು ಮತ್ತು ಬೆಳಗುಲಿ ಕೆರೆಗೆ ನೀರು ಬರೋದಕ್ಕೆ ಮುಖ್ಯವಾದ ಕಾರಣ ಅವರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ. ಇಲ್ಲಿ ಕೃಷಿ ಭೂಮಿ ನೋಡ್ತಾ ಇದ್ದೀವಿ, ಇಲ್ಲಿ ಒಣಭೂಮಿನ ನಾವು ತೋರಿಸಿದ್ದೀವಿ. ಈ ಒಣಭೂಮಿ ಪರಿವರ್ತನೆ ಆಗುತ್ತೆ, ರೈತರಿಗೆ ಒಂದು ಹಸಿರು ಸಿಕ್ಕತ್ತೆ ಅನ್ನುವಂಥ ರೀತಿಯಲ್ಲಿ ಇದನ್ನ ಚಿತ್ರಿಸಿದ್ದೀವಿ. ನಮ್ಮ ಭೈರಪ್ಪ ನಮ್ಮ ಹೆಮ್ಮೆ ಅನ್ನೋದು ಈ ಒಂದು ಮುಖ್ಯವಾದಂತಹ ಅಂಶ ಆಗಿರ್ತದೆ. ಎಲ್ಲರೂ ಸಹಿತ ಅಭಿಮಾನದಿಂದ ಹೇಳ್ತಾರೆ, ಪಕ್ಷಾತೀತವಾಗಿ ರೈತರು, ಸ್ನೇಹಿತರು, ಹಿರಿಯರು ಎಲ್ಲರೂ ಸಹಿತ ನಮ್ಮ ಭೈರಪ್ಪ ಅಂತಾರೆ. ಅವರು ಭೈರಪ್ಪನೇ ಹೌದು. ಹಾಗಾಗಿ ನಮ್ಮ ಭೈರಪ್ಪ ನಮ್ಮ ಹೆಮ್ಮೆ. ಇನ್ನು ಈ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾದ್ರೆ ಈ ಒಂದು ಮೈಸೂರಿನ ದಸರಾ ಉದ್ಘಾಟನೆಗೆ ಯಡಿಯೂರಪ್ಪನವ್ರು ಬಂದಿದ್ರು. ಅವತ್ತು ಅಂಕುರಾರ್ಪಣೆ ಆದಂಗೆ ಆಯ್ತು ವಿಷಯ. ಅವತ್ತು ಅವ್ರನ್ನ ಕೇಳ್ಕೊಂಡ್ರು, ನನಗೆ ನೀವು ನನ್ನ ಹತ್ರ ಒಂದು ಷರತ್ತಿದೆ, ನಾನು ಉದ್ಘಾಟನೆ ಮಾಡ್ತೀನಿ ಮೈಸೂರು ದಸರಾನ, ನನ್ನ ಒಂದು ಕೋರಿಕೆಯನ್ನು ಮನ್ನಿಸಿ ಅಂತ ಹೇಳಿ ಕೇಳಿದ್ರು. ಏನು ನಿಮ್ಮ ಕೋರಿಕೆ ಅಂತ ಹೇಳಿದಾಗ, ನನಗೊಂದು ಎಕರೆ ಜಮೀನು ಇಲ್ಲ, ಆದರೆ ನನ್ನನ್ನು ತುಂಬ ಪ್ರೀತಿಸುವಂಥ ಜನ ಇದ್ದಾರೆ ನಮ್ಮ ಹಳ್ಳಿನಲ್ಲಿ, ಅವ್ರಿಗಾಗಿ ಒಂದಿಷ್ಟು ನೀರು ತಂದ್ಕೊಡೋಕೆ ಪ್ರಯತ್ನ ಆಗಬೇಕು, ಕೊಳವೆ ಬಾವಿ, ಕೊಳವೆ ಮೂಲಕ ಅಂತ ಹೇಳಿದ್ರು. ಅದು ಮೊದಲನೇ ಚಿತ್ರ. ನೆಕ್ಸ್ಟ್ ಈ ಚಿತ್ರ ನೀವು ನೋಡ್ತಾ ಇದ್ದೀರಿ. ಇದು ಪ್ರಾರಂಭಿಕ ಹಂತದಲ್ಲಿ ಸಾಹೇಬರು ಬಂದಿದ್ರು, ನಮ್ಮ ಇವರು ಗೋಪಾಲ ಸ್ವಾಮಿಯವರು ಬಂದಿದ್ರು. ಆ ಊರಿನಲ್ಲೇ ಒಂದು ಸಂತೋಷದ ಒಂದು ಕಾರ್ಯಕ್ರಮ ಮಾಡಿದ್ವಿ, ಒಂದು ಕಟ್ಟಡ ನಿರ್ಮಾಣ ಮಾಡಿದ್ವಿ. ಅವತ್ತು ಮಹನೀಯರು ಬಂದು ನಡ್ಕೊಟ್ಟು ಅವತ್ತು ಸಹಿತ ಇವರೆಲ್ಲ ಆಶ್ವಾಸನೆ ಕೊಟ್ಟರು, ಎಲ್ಲ ಹಿಂದೆ ಬಿದ್ದು ಕೆಲಸ ಮಾಡಿಸಿದ್ದಾರೆ. ಭೈರಪ್ಪನವರ ಒಂದು ಮೂಲಕ, ಭೈರಪ್ಪನವ್ರ ಮೂಲಕ MLA ಅವರಾಗ್ಬೋದು, ನಮ್ಮ ರಂಗಸ್ವಾಮಿ ಅವರಾಗಿರ್ಬೋದು, ನಮ್ಮ ಫಲ ಬಿಟ್ಟಿರುವಂಥ ತೆಂಗು ನಮ್ಮ ಗ್ರಾಮ, ನಮ್ಮ ತಾಲೂಕಿನ ಅತಿ ಮುಖ್ಯವಾದ ಬೆಳೆ, ಅದು ಫಲ ಕೊಟ್ಟಿದೆ. ಮುಂದೆ ಸಹಿತ ಅನುಕೂಲ ಆಗುತ್ತೆ. ಇದು ಮತ್ತೊಂದು ರೆಕ್ಕೆ. ಸರಸ್ವತಿ ಸಮ್ಮಾನ್ ಒಂದು ರೆಕ್ಕೆ ಆಯಿತು. ಈಗ ಮಾಡ್ತಿರುವಂಥ ನೀರಾವರಿ ಯೋಜನೆ ಮತ್ತೊಂದು ಯೋಜನೆ ಭೈರಪ್ಪನವ್ರಿಗೆ. ಇದು ಒಂದು ಸೂಚ್ಯವಾದ ಒಂದು ಅಂಶ ಆಗಿದೆ. ಧನ್ಯವಾದ.